ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಕೆಳಮಟ್ಟದಿಂದಲೂ ಸಂಘಟನೆಯನ್ನು ಕಟ್ಟಿ ಬೆಳೆಸಿದ ಮಹಾನ್ ನೇತಾರ, ದಣಿವರಿಯದ ಕಾರ್ಯಕರ್ತರ ಅಚ್ಚುಮೆಚ್ಚಿನ ಜನಪ್ರಿಯ ನಾಯಕರಾದ ಎ. ರವಿರವರ ಹುಟ್ಟುಹಬ್ಬಕ್ಕೆ ಶುಭ ಹಾರೈಸಿದ ಬಿಜೆಪಿ ಮುಖಂಡರು, ಸ್ನೇಹಿತರು, ಅಭಿಮಾನಿ ಬಳಗದವರು.
ಅಂತ ಹೇಳಕ್ಕಾಗಲ್ಲ. ನಾವು ಪ್ರತಿ ಒಂದು ಅವರ ಒಂದು 15-20 ವರ್ಷದಿಂದ ಈ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಅವ್ರದ್ದೇ ಆದಂಥ ಒಂದು ಕೊಡುಗೆ ಇದೆ. ಅವರು ಈ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಂದೊಂದು ರೋಡಲ್ಲೂ, ಒಂದೊಂದು ಬೀದಿಯಲ್ಲೂ, ಒಂದೊಂದು ಮನೆಯಲ್ಲೂ ಅವರ ಬರ್ತಡೇ ಅನ್ನೋದನ್ನ, ಅವರು ಇದ್ದಾರೆ ಅನ್ನೋದನ್ನ ಡೈಲಿ ಜನ ನೆನೆಸ್ಕೊಂತಾರೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಇನ್ನೂ ಒಂದು ಒಳ್ಳೆ ಸ್ಥಾನಮಾನಗಳು ಸಿಕ್ಕಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಈ ಮಟ್ಟಕ್ಕೆ ಬ್ಯಾಟರಾಯನಪುರದಲ್ಲಿ ಏನಾದರೂ ಇದ್ದಾರೆ ಅಂದ್ರೆ ಅದು ಏಕೈಕ ವ್ಯಕ್ತಿ ರವೀಣನವರೇ ಕಾರಣ. ಅವರ ಒಂದು ಒಳತಿಗಾಗಿ ಮುಂದಿನ ದಿನಗಳಲ್ಲಿ ಅವ್ರ ಭವಿಷ್ಯಕ್ಕಾಗಿ ಮುಂದೆ ಒಂದು ಒಳ್ಳೆ ದೊಡ್ಡ ಮಟ್ಟದಲ್ಲಿ ಅವ್ರಿಗೆ ಆಶೆ
ಬಹಳ ಸಂತೋಷ ಆಗ್ತದೆ. ಯಾಕಂದ್ರೆ ರವೀಣ್ಣವ್ರು ಅವರಾಗ ಅವ್ರ ಹುಟ್ಟುಹಬ್ಬ ನಾನು ಮಾಡಿ ಅಂತ ಅವ್ರು ಯಾರು ಕೇಳ್ಕೊಳಲ್ಲ. ನಮ್ಮ ಒಂದು ಹುಮ್ಮಸ್ಸು. ಯಾಕಂದ್ರೆ ನಮ್ಮ ಒಂದು ಇವತ್ತು ನಮ್ಮ ಪ್ರಶಾಂತ್ ಅಣ್ಣವರು, ಪ್ರಕಾಶ್ ಅಣ್ಣವ್ರು ಹೇಳ್ದಂಗೆ ಈ ಬ್ಯಾಟರಾಯನಪುರದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನ ಹುಟ್ಟಾಕ್ಬೇಕಾದ್ರೆ ಅವರೇ ಇಲ್ಲಿ ಬ್ಯಾಟರಾಯನಪುರ ಕಾನ್ಸ್ಟಿಟ್ಯೂನ್ಸಿಗೆ ಪಿತಾಮಹ. ಯಾಕಂದ್ರೆ ಇವತ್ತು ಯಾವುದೇ ಒಂದು ಭಾರತೀಯ ಜನತಾ ಪಾರ್ಟಿ ಪ್ರಜೆ ಇವತ್ತು ಭಾರತೀಯ ಜನತಾ ಪಾರ್ಟಿನ ಹೆಸರು ಹೇಳ್ಬೇಕಂದ್ರೆ ರವೀಣ್ಣವ್ರು ಮೊದಲು ಹೆಸರು ಹೇಳ್ಬೇಕು, ಅನಂತರ ಬಂದ್ಬಿಟ್ಟು ಇದು ಮಾಡಬೇಕು. ಈಗ ನಾವು ಏನ್ ಹೇಳ್ತೀವಿ ಅಂದ್ರೆ ನಮ್ಮ ವಿಜೇಂದ್ರ ಅಣ್ಣವ್ರು ಮನವಿ ಮಾಡ್ಕೊಳ್ಳೋದ್ರಿಂದ ಮುಂದಿನ ದಿನಗಳಲ್ಲಿ ಅವ್ರಿಗೆ ಬಿ ಫಾರಂ ಕೊಟ್ಟು MLA ಮಾಡ್ಲಿ ಅಂತೇಳಿ ನಮ್ಮ ಒಂದು ಆಶ್ವಾಸನೆ ಆಗಿರ್ತದೆ. ಇನ್ನು ಕೆಲವರೆಲ್ಲ ಇರ್ತಾರೆ, ಅವರಿಗೆಲ್ಲ ಬೇರೆ ಬೇರೆ ಎಲ್ಲ ವ್ಯವಸ್ಥೆ ಕೊಟ್ಟು ವ್ಯವಸ್ಥೆಗೆ ಎಲ್ಲ ಒಗ್ಗಟ್ಟಾಗಿ ಇಲ್ಲಿಂದ ಕೃಷ್ಣ ಬೈರೇಗೌಡ ಓಡಿಸ್ಬೇಕನ್ನೋದು ನಮ್ಮ ಆಸೆ ಇದೆ. ಎಲ್ಲರೂ ಒಗ್ಗಟ್ಟಾಗಿಬಿಟ್ಟು ರವಿಯಣ್ಣವ್ರು MLA ಮಾಡ್ಬೇಕಂತೇಳಿ ಈ ಹುಟ್ಟುಹಬ್ಬ ಶುಭಾಶಯಗಳು ಕೋರ್ತಾ ಜೊತೆಗೆ ಇದೊಂದು ನಮ್ಮ ಒಂದು ಅನಿಸಿಕೆ ಇರ್ತದೆ. ಆ ವಿಚಾರದಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿ SC ಮೋರ್ಚಾದ ಪರವಾಗಿ ನಾನು ಅವರಿಗೆ ಹುಟ್ಟುಹಬ್ಬ ಶುಭಾಶಯ ಕೋರ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಬಿಜೆಪಿ, ಜೈ ಜೈ ಬಿಜೆಪಿ.
ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಅವರಿಗೆ ಆಯುರ, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ನಮ್ಮೆಲ್ಲರ ಬೇಡಿಕೆ. ಹಾಗೆ ಎಲ್ಲ ನಮ್ಮ ನಾಯಕರುಗಳೆಲ್ಲ ಒಟ್ಟಾಗಿ ಎಲ್ಲ ಕಾರ್ಯಕರ್ತರೆಲ್ಲ ಒಗ್ಗೂಡಿಸ್ಕೊಂಡು ಹೋಗಿ ಬರುವಂಥ ಚುನಾವಣೆಯಲ್ಲಿ ಬಿಜೆಪಿಯ ಪತಾಕೆಯನ್ನೇ ಇಲ್ಲಿ ಬ್ಯಾಟರಾಯನಪುರ ಕ್ಷೇತ್ರದಲ್ಲಿ ಎಲ್ಲ ಕಾರ್ಯಕರ್ತರು ಬಯಸ್ತಾ ಇರೋದು ಅದೇ, ಗೆಲ್ಲಿಸ್ಬೇಕು ಅನ್ನೋದು. ಎಲ್ಲ ನಾಯಕರುಗಳಿಗೆ ಒಳ್ಳೆ ಬುದ್ಧಿ ಕೊಟ್ಟು ಎಲ್ಲ ಒಗ್ಗಟ್ಟಾಗಿ ಹೋಗ್ಬೇಕು ಅನ್ನೋದು ನಮ್ಮ
ಸಿದ್ಧಾಂತವನ್ನು ಇಟ್ಕೊಂಡು ಏನ್ ಸಂಘಟನೆ ಮಾಡ್ತಾ ಇದ್ದಂತ ರವಿ ಅಣ್ಣನವರ 63ನೇ ಜನ್ಮ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಈ ಪ್ರಯುಕ್ತ ಎಲ್ಲ ಕಾರ್ಯಕರ್ತರು ಸಹ ಇವತ್ತು ಅವರ ಶುಭಾಶಯಗಳನ್ನ ಕೋರಿದ್ದೀವಿ. ಅದರ ಮುಖಾಂತರ ಇವತ್ತು ಅನೇಕ ಜನ ಬಡವರಿಗೆ ಕಂಬಳಿ ಕೊಡುವಂತದ್ದಾಗಿದೆ, ವಿದ್ಯಾರ್ಥಿಗಳಿಗೆ ಪುಸ್ತಕ ಕೊಡುವಂತ ಒಂದು ಕಾರ್ಯಕ್ರಮ ಆಗಿದೆ, ಮತ್ತೆ ಇನ್ನು ಆರೋಗ್ಯ ತಪಾಸಣೆ ಆಗಿದೆ. ಇಂಥ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ತಾ ಮುಂದಿನ ದಿನಗಳಲ್ಲಿ ಏನು ಇನ್ನು 2.5 ವರ್ಷ ಇದೆ, ಇಡೀ ಕ್ಷೇತ್ರದಲ್ಲಿ.
ಹೆಮ್ಮೆ ಅನ್ನಿಸ್ತದೆ ನನಗಂತೂ.
ನನ್ನ ಹುಟ್ಟುಹಬ್ಬವನ್ನ ನನ್ನೆಲ್ಲ ಸ್ನೇಹಿತರು, ನನ್ನ ಕಾರ್ಯಕರ್ತರು, ನನ್ನ ಹಿತೈಷಿಗಳು ಎಲ್ಲರೂ ಒಟ್ಟಾಗಿ ಸೇರಿ ಪ್ರತಿ ವರ್ಷ ಹಿಂಗೆ ಆಚರಣೆ ಮಾಡ್ತಾರೆ. ಸೋಲು ಗೆಲುವು ಎಲ್ಲರಿಗೂ ಇದ್ದಿದ್ದೆ ಅದು. ಇವತ್ತು ನನಗೆ ಟಿಕೆಟ್ ಸಿಕ್ಕಿಲ್ಲ ಅಂದ್ರೂ ಅಪಾರವಾದ ಈ ಶಕ್ತಿ ನನಗೆ ಒಂದು ಚುನಾವಣೆ ಗೆದ್ದಷ್ಟೇ ಒಂದು ಖುಷಿ. ಯಾಕೆಂದ್ರೆ ಇಂಥ ಒಂದು ಸ್ನೇಹಿತರನ್ನ, ಕಾರ್ಯಕರ್ತರನ್ನ, ಹಿತೈಷಿಗಳನ್ನ, ಅನೇಕ ಹಿರಿಯರು ಎಲ್ಲರೂ ನನಗೆ ಮೊನ್ನೆ ರಾತ್ರಿ 12 ಗಂಟೆಯಿಂದ ಫೋನ್ಗಳ ಮುಖಾಂತರ ನನಗೆ ವಿಶಸ್ ಮಾಡ್ತಾನೆ ಇದ್ದಾರೆ. ಯಾವ ಜನ್ಮದ ಪುಣ್ಯನೋ ನನಗೆ ಗೊತ್ತಿಲ್ಲ, ಈ ಋಣ ನಾನು ಹೆಂಗ್ ತೀರ್ಸ್ಬೇಕೋ ನನಗೆಲ್ಲ ಅರ್ಥ ಆಗ್ತಾ ಇಲ್ಲ. ನಾನು ಬಹಳಷ್ಟು ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿದ್ದೆ. ನಮ್ಮ ಕ್ಷೇತ್ರವನ್ನ ಬೆಂಗಳೂರಲ್ಲೇ ಅಭಿವೃದ್ಧಿಯಲ್ಲಿ ಮೊದಲನೇ ಸ್ಥಾನಕ್ಕೆ ತರಬೇಕು ಅನ್ನೋ ಕಲ್ಪನೆ ಇಟ್ಕೊಂಡು ಅನೇಕ ಯೋಜನೆಗಳನ್ನ ನಾನು ಮೊದಲೇ ಪ್ಲಾನ್ ಮಾಡ್ಕೊಂಡಿದ್ದೆ. ದೇವ್ರ ದಯ ಆಗ್ಲಿಲ್ಲ. ನನ್ನ ಸ್ನೇಹಿತನಾದಂತ ತಮೇಶ್ ಗೌಡನ್ ಸಿಕ್ತು, ಪರವಾಗಿಲ್ಲ ನನಗೆ.
ಸ್ವಲ್ಪ ಡೌನ್ ಮಾಡಿ ಲೋಗೋ.
ಅವರು ನಮ್ಮ ಪಾರ್ಟಿಯವರೇ, ನನಗಿಂತ ಬಹಳ ಕಿರಿಯರು. ನನಗೆ ಇವಾಗ 65 ತುಂಬಿ 66 ಬೀಳ್ತಾ ಇದೆ. ಬಹುಶಃ ರಾಜಕೀಯದ ಪರಿಸ್ಥಿತಿ ಹೀಗೆ ಇರ್ತದೆ, ಹೀಗೆ ಇರಲ್ಲ ಅಂತ ಯಾರು ಏನು ಹೇಳಕ್ಕಾಗಲ್ಲ. ಯಾರು ಎಲ್ಲಿರ್ತಾರೋ, ಯಾವ ಪಾರ್ಟಿಲಿ ಇರ್ತಾರೋ. ನಿನ್ನೆ DK Shivakumar ಅವ್ರು ಮಾತಾಡಿರೋದು ನೋಡ್ಬಿಟ್ರೆ ನನಗೆ ರಾಜಕಾರಣ ಎಲ್ಲಿಗೆ ಹೋಗ್ತದೋ ಏನಾಗ್ತದೋ ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಏನ್ ಬೇಕಾದ್ರೂ ಸಾಧ್ಯ ಇದೆ ಈ ರಾಜಕೀಯದಲ್ಲಿ. ಇವತ್ತು ನಮ್ಮ ಶತ್ರುಗಳು ನಮ್ಮ ಮಿತ್ರರಾಗಿ ಹೋಗ್ತಾರೆ. ಯಾಕಂದ್ರೆ ಇದೆಲ್ಲ ನಾವು ಕೇಂದ್ರದಿಂದ ನೋಡಿ ರಾಜ್ಯದವರೆಗೂ ನಾವು ನೋಡಿದಾಗ ರಾಜಕಾರಣ ಎಲ್ಲವನ್ನ ಅನೇಕ ನಿತೀಶ್ ಕುಮಾರ್ ಅವರು ಇರ್ಬೋದು, ಇವತ್ತೇನವರು ಅಲ್ಲಿ ಬಿಹಾರದ CM ಆಗಿದ್ರು, ಅವರು ಅಷ್ಟೇ ಬೇಕಾದ ಸರಿ ಬಿಟ್ಟೋದ್ರು, ಮತ್ತೆ ವಾಪಸ್ ಬಂದ್ರು. ರಾಜಕಾರಣದಾಗ ಏನು ಯಾವುದು ಶಾಶ್ವತ. ನನಗೆ ಏನಂದ್ರೆ ಶಾಶ್ವತ ಯಾವುದು ಅಂತಂದ್ರೆ ರಾಜಕೀಯಕ್ಕಿಂತ ನನ್ನ ಸ್ನೇಹಿತರು ನನಗೆ ನೋಡಿ ಇದು ಇದು ನಾನು ತುಂಬಾ ನನಗೆ ಅವ್ರ ಋಣ ನಾನು ಆಗ್ಲೇ ಹೇಳಿದೆ, ಅವ್ರ ಋಣ ನನ್ಗೆ ತೀರ್ಸಕ್ಕಾಗಲ್ಲ. ಯಾವ ಜನ್ಮದ್ದು ಪುಣ್ಯನೋ ನನಗೆ. ನಾನು ಜನಸಂಘದ ಕಾಲದಾಗಿಂದಲೂ ನಾನು ರಾಜಕಾರಣ ಮಾಡ್ತಾ ಬಂದೆ.
ತುರ್ತು ಪರಿಸ್ಥಿತಿಯಲ್ಲಿ 75 ಜೈಲಲ್ಲಿದ್ದಂಥವ್ರು, ಅದ್ವಾನಿ ಅವ್ರ ಜೊತೆ, ಮಧು ದಂಡವತಿ ಅವ್ರ ಜೊತೆ, ರಾಮಕೃಷ್ಣ ಹೆಗಡೆ ಅವರು ಹಿರಿಯರು, ದೇವೇಗೌಡರು, PGR Scindia, Ugrappa, ಅನೇಕರ್ಗ ಉಗ್ರಪ್ಪ, PGR Scindia ಅಂತ ಇದ್ದಾರೆ ಹೊರತು ಏನಪ್ಪ ಅವ್ರು ಕಾಂಗ್ರೆಸ್ ಅವರಲ್ಲ, ಇಲ್ಲ, ಅವರೆಲ್ಲ ABP ಇದ್ದಂಥವ್ರು ಹಿಂದೆ 75 ಅಲ್ಲಿ ಅವರೆಲ್ಲ ನನ್ನ ಜೊತೆ ಜೈಲಲ್ಲಿ ಇದ್ದಂಥವ್ರು. ಭಗವಂತನ ಆಶೀರ್ವಾದ ಎಲ್ಲಿರ್ತದೋ ನಾನು ಈ ಕ್ಷೇತ್ರದ ಋಣ ಅಂತಲೂ ನಾನು ತೀರ್ಸೇ ತೀರಿಸ್ತೀನಿ. ನಿರಂತರವಾಗಿ ಅಧಿಕಾರ ಇರ್ಬೋದು, ಇಲ್ದಿರೋ ಇರ್ಬೋದು, ಈ ಕ್ಷೇತ್ರದಲ್ಲೇ ಕೆಲಸ ಮಾಡ್ತೀನಿ. ಕ್ಷೇತ್ರದ ಕಾರ್ಯಕರ್ತರ ವಿಶ್ವಾಸವನ್ನ ಹಾಗೆ ಉಳಿಸ್ಕೊಳ್ತೀನಿ. ನನ್ನ ಉಸಿರಿರೋ ತನಕ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಿರಂತರವಾಗಿ ನಾನು ಕೆಲಸ ಮಾಡ್ತೀನಿ. ಅದ್ರಾಗ ಎರಡನೇ ಮಾತು.
Thank you.